ಈ ಅರ್ಜೆಂಟ್ ಸಿಚುಯೇಷನ್ಸ್ ಅಂತಾರಲ್ಲ, ತುರ್ತು ಪರಿಸ್ಥಿತಿಗಳು ಬಂದಾಗ ಮನುಷ್ಯನ ಮೈಂಡು ಬ್ಲ್ಯಾಂಕ್ ಆಗಿಬಿಡುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಗೊತ್ತಾಗಲ್ಲ. ಈ ಕೋಪ ಬಂದಾಗೂ ಅಷ್ಟೇ, ಕೆಲವು ಶಾಕಿಂಗ್ ನ್ಯೂಸ್ಗಳು ಕೇಳಿದಾಗೂ ಅಷ್ಟೇ. ಆಗ ಮನುಷ್ಯ ಏನು ಮಾಡ್ತಾನೆ, ಆ ಪರಿಸ್ಥಿತಿಯಿಂದ ಬಚಾವಾಗ್ಬಿಡೋಣ, ಬೀಸೋ ದೊಣ್ಣೆಗೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸು ಅಂತಾರಲ್ಲ, ಇದರಿಂದ ಎಸ್ಕೇಪ್ ಆಗ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಮನಸ್ಥಿತಿಗೆ ಬಂದುಬಿಡ್ತಾನೆ. ಏನು ಸಿಗುತ್ತೋ, ಏನು ಅನಿಸುತ್ತೋ, ಯಾರ ಮಾತು ಕೇಳಲ್ಲ, ಬ್ಲೈಂಡಾಗಿ ಡಿಸಿಷನನ್ನು ತೊಗೊಂಡ್ಬಿಡ್ತಾನೆ. ಓಕೆ, ಆ ಬ್ಲೈಂಡ್ ಡಿಸಿಷನ್ ಆ ಮೂಮೆಂಟಲ್ಲಿ ನಮ್ಮನ್ನು ಬಚಾವ್ ಮಾಡುತ್ತೆ ಹಬ್ಬ ಅಂತ ನಾವು ಅನ್ಕೋತೀವಿ. But after a long time ಅದರಿಂದ ಎಂತಹ ದುಷ್ಪರಿಣಾಮ ಬೀರುತ್ತೆ ಅಂದರೆ, ಅದ್ರ ರಿಸಲ್ಟು ನಮ್ಗೆ ಯಾವ ರೀತಿ ಪರಿಣಾಮವನ್ನು ಕೊಡುತ್ತೆ ಅಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಏನು ಖರಾಬ್ ಸಿಚುಯೇಷನ್ ಅಟ್ ಪ್ರೆಸೆಂಟ್ ನಮ್ಮ ಕಣ್ಣ ಮುಂದೆ ನಿಂತಿರುತ್ತೆ, ಅದಕ್ಕಿಂತ ದೊಡ್ಡ ಖರಾಬ್ ಸಿಚುಯೇಷನನ್ನು ನಾವೇ ನಮಗೆ ಗೊತ್ತಿಲ್ಲದೆ ರೀತಿಯಲ್ಲಿ ಹುಟ್ಟಾಕೊಂಬಿಟ್ಟಿರ್ತೀವಿ. ಯಾಕೆಂದರೆ ನಾವು ಅರ್ಜೆಂಟಲ್ಲಿ ತೊಗೊಂಡಂತಹ ಡಿಸಿಷನ್, ಮೈಂಡ್ ಬ್ಲ್ಯಾಂಕ್ ಆಗಿದ್ದಾಗ ತೊಗೊಂಡಂತಹ ಡಿಸಿಷನ್ ಯಾವತ್ತೂ ಸರಿ ಇರೋದಿಲ್ಲ. ಹಾಗಾಗಿ ಆ ಟೈಮಲ್ಲಿ ಭಗವಂತನ ಸ್ಮರಣೆ ಮಾಡಿ ಎರಡೇ ಎರಡು ನಿಮಿಷ ತಾಳ್ಮೆ ವಹಿಸಿ, ಈಗೇನೋ ಓಕೆ, ಬಟ್ ಮುಂದೆ ಫ್ಯೂಚರಲ್ಲಿ ಇದೇನಾದರೂ ಎಡವಟ್ಟು ಮಾಡುತ್ತಾ ಅಂತ ಯೋಚನೆ ಮಾಡಿದ್ದೇ ಆದಲ್ಲಿ ಖಂಡಿತ ನೀವು ಬಚಾವಾಗ್ಬಿಡ್ತೀರ. ಬಟ್ ಎಲ್ಲರಿಗೂ ಆ ಡಿಟರ್ಮೈಂಡ್ ಇರೋದಿಲ್ಲ. ಸಾಮಾನ್ಯವಾಗಿ most of the people present ಸಿಚುಯೇಷನಿಂದ ಬಚಾವಾಗೋದಕ್ಕೆ ಏನೇನೋ ರಾಂಗ್ ಡಿಸಿಷನ್ ತಗೊಂಡು ಲೈಫಲ್ಲಿ ಏನೇನೋ ಕಷ್ಟಗಳನ್ನ ಆಹ್ವಾನ ಮಾಡ್ಕೊಂಬಿಡ್ತಾರೆ. ಇನ್ವಿಟೇಷನ್ ಕೊಟ್ಟು ಪ್ರಾಬ್ಲಮ್ನ ಕರ್ಕೊಳ್ಳೋದು ಅಂದರೆ ಇದೆ. ಇಂತಹ ಸಿಚುಯೇಷನ್ ಬಂದಾಗ ತುಂಬ ಕೇರ್ಫುಲ್ಲಾಗಿ ತಾಳ್ಮೆಯಿಂದ ಡಿಸಿಷನ್ನ ತಗೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.